ನಮಸ್ತೆ ಸ್ನೇಹಿತರೆ, ನಾನು ದರ್ಶನ್ ಗೌಡ ಬೆಕ್ನಳ್ಳಿ. ಕಳೆದ ವರ್ಷ ನಮ್ಮ ಅಂಬಾರಿ ಆನೆ ಅರ್ಜುನ ಸಕಲೇಶಪುರ ತಾಲೂಕು ಯಸಳೂರು ಹೋಬಳಿಯ ದಬ್ಬಳ್ಳಿಕಟ್ಟೆಯಲ್ಲಿ ಕಾಡಾನೆ ಜೊತೆ ಹೋರಾಡುವಾಗ ವೀರಮರಣ ಒಪ್ಪುತ್ತಾನೆ. ರಾಜ್ಯ ಸರ್ಕಾರವು ಅರ್ಜುನ ಮರಣ ಹೊಂದಿದ ಜಾಗ ಸಮಾಧಿಯಲ್ಲಿ ಅರ್ಜುನ ಪ್ರತಿಮೆ ನಿರ್ಮಾಣ ಮಾಡಿ ಈ ಸ್ಥಳವನ್ನು ಪ್ರವಾಸೋದ್ಯಮ ಮಾಡುವುದಾಗಿ ಆಶ್ವಾಸನೆ ನೀಡಿತ್ತು. ಈಗ ಉದ್ಘಾಟನೆಗೆ ಸಿದ್ಧವಾಗಿರುವ ಅರ್ಜುನ ಪ್ರತಿಮೆಗೆ ಸ್ಥಳೀಯ ಶಾಸಕರು, ಸ್ಥಳೀಯರು ಹಾಗೆ ಅರ್ಜುನ ಅಭಿಮಾನಿಗಳು ಸರ್ಕಾರದ ವಿರುದ್ಧ ಭಾರೀ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸ್ನೇಹಿತರೆ, ಸ್ಥಳೀಯ ಶಾಸಕರಾದ ಸಿಮೆಂಟ್ ಮಂಜು ಅವರು ಸಕಲೇಶಪುರ ತಾಲೂಕಿನಲ್ಲಿ ನಿರ್ಮಿಸಲಾಗಿರುವ ಅರ್ಜುನ ಆನೆ ಸಮಾಧಿಗೆ ಕನಿಷ್ಠ ಮೂಲಭೂತ ಸೌಕರ್ಯ ಕಲ್ಪಿಸದೆ ಮೀರಿ ಉದ್ಘಾಟನೆ ಮಾಡಲು ಮುಂದಾದರೆ ಬೃಹತ್ ಪ್ರತಿಭಟನೆಗೆ ಮುಂದಾಗಬೇಕಾಗುತ್ತದೆ ಎಂದು ಕ್ಷೇತ್ರದ ಶಾಸಕ ಸಿಮೆಂಟ್ ಮಂಜು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ. ನಗರದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ, ಮೂಲಭೂತ ಸೌಕರ್ಯ ಕೊಡದೆ ಅರ್ಜುನ ಸಮಾಧಿ ಉದ್ಘಾಟನೆ ಮಾಡುವುದು ಬೇಡ ಎನ್ನುವುದು ನನ್ನ ಅಭಿಪ್ರಾಯ. ಏನಾದರೂ ಮೀರಿ ಉದ್ಘಾಟನೆ ಮಾಡಲು ಮುಂದಾದರೆ ಖಂಡಿತವಾಗಲೂ ಪ್ರತಿಭಟನೆ ಮಾಡಬೇಕಾಗುತ್ತದೆ. ಕನಿಷ್ಠ ಮೂಲಭೂತ ಸೌಕರ್ಯಗಳಾದ ಶೌಚಾಲಯ, ಕುಡಿಯುವ ನೀರಿನ ವ್ಯವಸ್ಥೆ, ಇಂಟರ್ಲಾಕ್ ಜೊತೆಗೆ ಹೋಗಿ ಬರಲು ಸರಿಯಾದ ರಸ್ತೆ ಇರುವುದಿಲ್ಲ. ನಾವು ಅಭಿವೃದ್ಧಿಗೆ ಕೇಳಿರುವುದು 5 ಕೋಟಿ, ಅವರು ಕೊಡ್ತೀನಿ ಎಂದಿರುವುದು 50 ಲಕ್ಷ. ಭೂಮಿ ಪೂಜೆ ಮಾಡಬೇಕಾದರೆ ಘೋಷಣೆ ಮಾಡಿದರು, ಆದರೆ ಇದುವರೆಗೂ ಕೇವಲ 14 ಲಕ್ಷ ರುಗಳನ್ನು ಮಾತ್ರ ಬಿಡುಗಡೆ ಮಾಡಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಅರ್ಜುನ ಸ್ಮಾರಕ ಮಾಡಲು 3ರಿಂದ 4 ಲಕ್ಷ ರು. ಅರ್ಜುನ ಸ್ಮಾರಕ ಮಾಡಲು 3ರಿಂದ 4 ಲಕ್ಷ ರುಗಳು ಮಾತ್ರ ವಿನಿಯೋಗಿಸಲಾಗಿದೆ. ಅರ್ಜುನ ಆನೆಗೆ ಕೊಡುವ ಗೌರವ ಇಷ್ಟೇನಾ ಎಂಬುದು ನಮ್ಮ ಪ್ರಶ್ನೆ. ಈ ಬಗ್ಗೆ ಸಚಿವರಲ್ಲೂ ಕೂಡ ಮೊಬೈಲ್ ಮೂಲಕ ಕರೆ ಮಾಡಿದಾಗ ಉದ್ಘಾಟನೆಯನ್ನು ಮುಂದೂಡುವುದಾಗಿ ಹೇಳಿದ್ದಾರೆ. ಈ ಸ್ಮಾರಕ ಉದ್ಘಾಟನೆ ಮಾಡಿದರೆ ಅದು ಪ್ರವಾಸೋದ್ಯಮ ಸ್ಥಳ ಮಾಡಲು ಸಾಧ್ಯವಿದೆಯೇ ಎಂದರು. ಇನ್ನು ಅರ್ಜುನ ಸಮಾಧಿಯಲ್ಲಿ ಅರ್ಜುನ ಪ್ರತಿಮೆಯನ್ನು ನೋಡಿ ಸ್ಥಳೀಯರು, ಅರ್ಜುನ ಅಭಿಮಾನಿಗಳು ಸಾಕಷ್ಟು ಬೇಸರ ಮತ್ತು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಕಾರಣ ಸ್ನೇಹಿತರೆ, ಅರ್ಜುನ ಪ್ರತಿಮೆಯು ಕಂಚಿನಿಂದ ಮಾಡಿಲ್ಲ, ಫೈಬರ್ನಿಂದ ಮಾಡಿದೆ. ಸರ್ಕಾರ ಮತ್ತು ಅಧಿಕಾರಿಗಳು ಅರ್ಜುನನ ಹೆಸರಿನಲ್ಲಿ ಸಾಕಷ್ಟು ಲೂಟಿ ಮಾಡುತ್ತಿದ್ದಾರೆ ಅಂತ ಸ್ಥಳೀಯ ಜನರು ಮತ್ತು ಅರ್ಜುನ ಅಭಿಮಾನಿಗಳು ಭಾಳ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತು ಸ್ನೇಹಿತರೆ, ಅರ್ಜುನ ಮರಣ ಹೊಂದಿದಾಗ ಅರ್ಜುನ ಅಭಿಮಾನಿಗಳಂತ ತುಂಬ ಜನ ಯೂಟ್ಯೂಬ್ ಮತ್ತು ಸೋಷಿಯಲ್ ಮೀಡಿಯಾ ಸ್ಟಾರ್ಗಳು ತಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಅರ್ಜುನ ಬಗ್ಗೆ ಭಾಳಷ್ಟು ಅನುಕಂಪ ತೋರಿ ವಿಡಿಯೋಗಳನ್ನು, ಪೋಸ್ಟ್ಗಳನ್ನು ಮಾಡಿದರು. ಸಾಕಷ್ಟು ಅರ್ಜುನನ ಹೆಸರಿನಲ್ಲಿ ಹಣವನ್ನು ಸಹ ಸಂಪಾದನೆ ಮಾಡಿದರು. ಆದರೆ ಇವರೆಲ್ಲ ಇವಾಗ ಅರ್ಜುನನನ್ನು ಮರೆತಿದ್ದಾರೆ. ದಯವಿಟ್ಟು ರಾಜ್ಯದ ಜನತೆ ಅರ್ಜುನನಿಗೆ ಒಂದು ಗೌರವಪೂರ್ವಕ.